ಅದು ಕರ್ನಾಟಕಿ ಮತ್ತೆ ಹಿಂದೂಸ್ತಾನಿಯಲ್ಲಿ ಏನು ಭಿನ್ನತೆ ಇದೆ?
ನೋಡಿ, ಮಕ್ಕಳ ಮನಸ್ಸಲ್ಲಿ ಎಷ್ಟು ಪ್ರಶ್ನೆಗಳಿರುತ್ತೆ ಅಂತ ಹೇಳಿ. ಕರ್ನಾಟಕ ಮತ್ತು ಹಿಂದೂಸ್ತಾನಿಯಲ್ಲಿ ಗಮಕಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಹಾಡುವ ಗಮಕಗಳಲ್ಲಿ. ಹಿಂದೂಸ್ತಾನಿಯಲ್ಲಿ ಆದಷ್ಟು ಸ್ವಲ್ಪ ನೇರವಾಗಿ ಸ್ವರಗಳನ್ನು ಹಾಡ್ತಾರೆ. ಕರ್ನಾಟಕಿ ಒಂದು ದೊಡ್ಡ, ಹೇಗೆ ಹೇಳ್ಬೋದು ಅಂದ್ರೆ, ಒಂದು ಕಂಪ್ಯಾರಿಸನ್ ಹೇಗೆ ಹೇಳ್ಬೋದು ಅಂದ್ರೆ, ಕರ್ನಾಟಕ ಸಂಗೀತ ಒಂದು ಸಮುದ್ರ ಇದ್ದ ಹಾಗೆ. 72 ಮೇಳಕರ್ತ ರಾಗಗಳು, ಸಾವಿರಾರು ರಾಗ ರಾಗಿಣಿಗಳು, ದೊಡ್ಡ ಸಮುದ್ರ. ಓಕೆ, ಈಗ ನಿಮ್ಮಲ್ಲಿ ಕಾರ್ಡ್ಲೆಸ್ ಮೈಕ್ ಇದೆಯಲ್ಲ, ನಾನು ಮೂರು ಹಾಡುಗಳ ಅರ್ಥವನ್ನ ನಿಮ್ಗೆ ಹೇಳಿದೆ. ಈ ಹಾಡಿನ ಭಾವ ಏನು ಅಂತ ಯಾರಾದ್ರೂ ಗೆಸ್ ಮಾಡಿ ಹೇಳಬಲ್ಲಿರಾ?
Hare Krishna. It represents the qualities of Supreme or its ವಿಶೇಷತೆ. ಒಂದೊಂದು ಹೂವಿಗೆ ಒಂದೊಂದು ಹೇಗೆ ಪರಿಮಳ ಇರುತ್ತದೆಯಾ, ಅದೇ ರೀತಿ ಕೃಷ್ಣನಿಗೆ ಇರುವ 18 16 ಗುಣಗಳು, ಆ ರೀತಿ ಒಂದೊಂದು ಹೂವಿನ ಪರಿಮಳ ಒಂದೊಂದು, it represents the quality of the Lord.
Okay, ನೀವು ತುಂಬಾ ಜಾಸ್ತಿ ಯೋಚನೆ ಮಾಡಿಬಿಟ್ರಿ ಅನ್ಸುತ್ತೆ. ಇರ್ಲಿ, ಇದು ತುಂಬಾ ಸಿಂಪಲ್ ಇದೆ. ಇನ್ಯಾರಿದ್ದೀರಾ?
ಅವನಿಗೆ ಸಂಕಷ್ಟಗಳು ಇರುವುದು ಸಹಜ. ಇಲ್ಲಿ ಭಗವಂತನನ್ನು ಯಾರು ಭಕ್ತಿಯಲ್ಲಿ ಭಜಿಸುತ್ತಾನೋ ಅವನ ಸಂಕಷ್ಟಗಳನ್ನೆಲ್ಲ ದೂರ ಮಾಡುವವರು ಕೃಷ್ಣ ಪರಮಾತ್ಮ. ನಾವು ಮಲ್ಲಿಗೆ ಸಮರ್ಪಿಸೋಣ, ಜಾಜಿ ಸಮರ್ಪಿಸೋಣ, ಯಾವುದೇ ಹೂವಿರಲಿ ಸಂಕಷ್ಟಗಳೆಲ್ಲವನ್ನು ದೂರ ಮಾಡಬೇಕಾದರೆ ಆ ಕೃಷ್ಣ ಪರಮಾತ್ಮನ ಅತ್ಯಂತ ಭಕ್ತಿ ಭಾವ ಇದ್ದರೆ, ನಮ್ಮ ಭಜನೆಯಲ್ಲೂ ಪ್ರಾರ್ಥನೆಯಲ್ಲೂ ಇದ್ದರೆ ದೇವರ ಆಶೀರ್ವಾದ ತನ್ನಿಂದ ತಾನಾಗಿಯೇ ಸಿಗುವುದು. ಅದಾಗಿದೆ ಅಂತ ನನ್ನ.
ನಿಮ್ಮ ಸ್ಟೇಟ್ಮೆಂಟ್ ತುಂಬಾ ಚೆನ್ನಾಗಿದೆ, ಬಟ್ ಅದು ಒಳ್ಳೆ ಸ್ಟೇಟ್ಮೆಂಟ್, ಒಳ್ಳೆ ವಿಶ್ಲೇಷಣೆ, ಮತ್ತೆ ಈ ಹಾಡಿಗಲ್ಲ. ಓಕೆ, ನೋಡಿ, ಪ್ರತಿ ನಮ್ಮ ಕೃಷ್ಣನು ಧರಿಸಿದ
ಕೃಷ್ಣನು ಧರಿಸಿದ
ಗಮನಿಸಿ ಆ ಶಬ್ದವನ್ನ. ಎರಡನೇ ಚರಣದಲ್ಲಿ ನೋಡಿ, ದಾರದೆ ಕಟ್ಟಿಲ್ಲ, ಮಾರು ಹಾಕುವುದಿಲ್ಲ, ಕೇರಿ ಕೇರಿಯಲ್ಲಿ ಮಾರುವುದಿಲ್ಲ, ಅಂದ್ರೆ ಇದು ಮಾರಾಟದ ಹೂವಲ್ಲ. ಆಮೇಲೆ ಏನ್ ಹೇಳ್ತಾರೆ? ಭೂರಿ ಭಕುತಿ ಎಂಬ ಭಾರಿಯ ಬೆಲೆಗಿದ. ಯಾರು ಭಕ್ತಿ ಮಾಡ್ತಾರೋ, ಯಾರು ಕೃಷ್ಣನನ್ನ ಆರಾಧಿಸ್ತಾರೋ ಅವರಿಗೆ ಮಾರಬೇಕು. ಹೇಗೆ? ಭೂರಿ ಭಕುತಿ ಎಂಬ ಭಾರಿಯ ಬೆಲೆಗಿದ ಮಾರೆಂದು ಪೇಳಿದ ಶೌರ್ಯ ಸೊಬಗಿನ ಹೂ ಬೇಕೇ. ಇನ್ನೂ ಸ್ಪಷ್ಟವಾಗಿ ಕೊನೆಯ ಚರಣದಲ್ಲಿ ಇದೆ ನೋಡಿ. ಶೃಂಗಾರ ಸಿಂಧು ಪ್ರಸನ್ನ ಶ್ರೀ ಮಾಧವನ ಅಂಘ್ರಿಯ ಸಂಗತಿ ಮಂಗಳಕರವಾದ, ಅಂದ್ರೆ ಭಗವಂತನ ಪಾದಗಳಿಗೆ ಅರ್ಪಿತವಾದ ಹೂ ಬೇಕೇ, ಪ್ರಸಾದ ಇದು. ಅರ್ಥ ಆಗ್ತಿದ್ಯಾ? ಮೂರು ಚರಣಗಳಲ್ಲಿ ಸ್ಪಷ್ಟವಾಗಿದೆ ನೋಡಿ. ಅಂದ್ರೆ ಭಗವಂತನಿಗೆ ಅರ್ಚನೆ ಮಾಡಿದ ಹೂವು, ನಮ್ಮ ಪುರೋಹಿತರು ಕೇಳ್ತಾ ಇದ್ದಾರೆ, ಬೇಕಾ ಬೇಕಾ ತಗೊಳ್ಳಿ. ತಗೋಬೇಕಾದ್ರೆ ಏನ್ ಬೆಲೆ ಕಟ್ಟಬೇಕು ನೀವು? ಭಕ್ತಿ. ಸ್ಪಷ್ಟವಾಗಿದೆ ನೋಡಿ. ಎಲ್ಲ ಮನದ ವಿಧದ ಮನ ಕ್ಲೇಶವ ಕಳೆಯಲು ಫುಲ್ಲಲೋಚನ ನಮ್ಮ ಕೃಷ್ಣನು ಧರಿಸಿದ, ಕೃಷ್ಣನ ದೇಹದ ಮೇಲೆ ಇರತಕ್ಕಂಥ ಹೂವನ್ನ ಕೇಳ್ತಾ ಇದ್ದಾರೆ. ಬೇಕೇ? ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು ನೀವು? ಭಕ್ತಿ ಮಾಡ್ಬೇಕು. ಇದು ಮಾರೋದಲ್ಲ, ಮಾರು ಹಾಕೋದಲ್ಲ, ದಾರದಲ್ಲಿ ಕಟ್ಟಿಲ್ಲ. ಕೃಷ್ಣನ ಮೇಲೆ ಒಂದೊಂದಾಗಿ ಇಟ್ಟಿದ್ದಾರೆ, ಮಲ್ಲಿಗೆ, ಸಂಪಿಗೆ, ಜಾಜಿ, ಸೇವಂತಿಗೆ. ಕೊನೆಯ ಚರಣದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಶೃಂಗಾರ ಸಿಂಧು ಪ್ರಸನ್ನ ಶ್ರೀ ಮಾಧವನ ಅಂಘ್ರಿಯ ಸಂಗತಿ. ಅಂಘ್ರಿ ಅಂದ್ರೆ ಕಾಲು, ಪಾದ. ಅಂಘ್ರಿಯ ಸಂಗತಿ ಮಂಗಳಕರವಾದ, ಭಗವಂತನಿಗೆ ಅರ್ಪಣೆ ಮಾಡಿದ ಮೇಲೆ ಅದು ಮಂಗಳಕರವಾಗುತ್ತೆ. ಅಲ್ಲಿ ತನಕ ಬರೀ ಸುವಾಸನೆ ಇರುತ್ತಷ್ಟೇ. ನಾವು ಪ್ರಸಾದವನ್ನು ಸ್ವೀಕಾರ ಮಾಡ್ತೇವೆ ಯಾವಾಗ? ತುಳಸಿ ನಿರ್ಮಲವನ್ನು ಹಾಕಿ ಭಗವಂತನಿಗೆ ಅರ್ಪಣೆ ಮಾಡಿದ ಮೇಲೆ. ಭಗವಂತನಿಗೆ ಅರ್ಪಣೆ ಮಾಡಿದ್ದು ವಿಷ ಆದರೂ ಅಮೃತವಾಗುತ್ತೆ ಅನ್ನೋ ಕಲ್ಪನೆ ನಮ್ಮದು. ಅದೇ ರೀತಿ ಭಗವಂತನಿಗೆ ಅರ್ಪಿತವಾದ ಹೂ ಮಂಗಳಕರವಾಗುತ್ತೆ. ಅದು ಲೌಕಿಕದ ಎಲ್ಲೆಯನ್ನು ಮೀರಿ ಅಲೌಕಿಕವಾಗುತ್ತೆ. ಆಹಾರ ಹೋಗಿ ಪ್ರಸಾದವಾಗುತ್ತೆ. ಇಷ್ಟು ಅದ್ಭುತವಾದ ಚಿಂತನೆ ಇದೆ ಇದರಲ್ಲಿ. ಇದನ್ನು ಬರೆದವರು ವಿದ್ಯಾಪ್ರಸನ್ನ ತೀರ್ಥರು ಅಂತ ಹೇಳಿ. ಈ ರೀತಿ ನಾವು ವಿಶ್ಲೇಷಣೆ ಮಾಡತಕ್ಕಂಥ ಬುದ್ಧಿ ಬೆಳೆಸ್ಕೊಳ್ಬೇಕು. ಏನಿಲ್ಲ, 4 ಸರಿ ಹಾಡು ಓದಿದ್ರೆ ಗೊತ್ತಾಗ ಕೊನೆ ಚರಣದಲ್ಲಿ it is revealed. ಎಲ್ಲ ವಿಧದ ಮನ ಕ್ಲೇಶವ ಕಳೆಯಲು ಫುಲ್ಲಲೋಚನ ನಮ್ಮ ಕೃಷ್ಣನು ಧರಿಸಿದ ಹೂ ಬೇಕೇ. ನೋಡಿ, ಎರಡನೇ ಚರಣದಲ್ಲಿ ಭೂರಿ ಭಕುತಿ ಎಂಬ ಬಾಯಿಯ ಬೆಲೆಗಿದ ಮಾರೆಂದು ಪೇಳಿದ ಶೌರ್ಯ ಸೊಬಗಿನ ಹೂ ಬೇಕೇ. ಕೊನೆಯ ಚರಣದಲ್ಲಿ ಶೃಂಗಾರ ಸಿಂಧು ಪ್ರಸನ್ನ ಶ್ರೀ ಮಾಧವನ ಅಂಗ್ರಿಯ ಸಂಗತಿ ಮಂಗಳಕರವಾದ ಹೂ ಬೇಕೇ.
ಅಂದ್ರೆ ಭಗವಂತನಿಗೆ ಅರ್ಪಿತವಾದಂತಹ ಹೂ ಇದು. ಏಕೆ ಕೊಡ್ತೀವಿ? ಯಾವಾಗ? ಭೂರಿ ಭಕುತಿ ಎಂಬ ಬೆಲೆಗೆ ಭಕ್ತಿ ಮಾಡಬೇಕು, ನಿಷ್ಕಲ್ಮಶವಾದ ಭಕ್ತಿ ಮಾಡಬೇಕು. ಈ ರೀತಿ ಈ ಹಾಡನ್ನ ಅರ್ಥ ಮಾಡಿಕೊಂಡು ಹಾಡಿದಾಗ ಅದು ಭಗವಂತನಿಗೆ ಪ್ರಿಯವಾಗುತ್ತೆ, ಭಗವಂತ ಮೆಚ್ಚುತ್ತಾನೆ. ನಾವು ಹಾಡುವಾಗ ನಮ್ಮ ತಲೆಯಲ್ಲಿ ಬರೀ ಸಾಹಿತ್ಯವ ಸಂಗೀತ ಈ ಎರಡು ಮಾತ್ರ ಇರಬಾರದು. ನೀವು ಈ ಹಾಡನ್ನು ಹಾಡುವಾಗ ಕೃಷ್ಣನ ಅಲಂಕೃತವಾದ ಮೂರ್ತಿಯನ್ನ ಕಲ್ಪಿಸ್ಕೊಳ್ಬೇಕು. ಏನನ್ನು ಕಲ್ಪಿಸ್ಕೊಳ್ಬೇಕು? ಭಗವಂತನ ಮೂರ್ತಿಯನ್ನ ಕಲ್ಪಿಸ್ಕೊಳ್ಬೇಕು. ಅವನ ಮೈ ಮೇಲೆ ಹೂ ಬೇಕೇ ಅಂದ್ರೆ ಅವನ ಮೈ ಮೇಲೆ ಮಲ್ಲಿಗೆ, ಸಂಪಿಗೆ ಇದೆಲ್ಲ ಕಾಣ್ಬೇಕು ನಿಮಗೆ. ಇಮ್ಯಾಜಿನೇಷನ್ ಅದು. ಆ ರೀತಿ ಇಮ್ಯಾಜಿನೇಷನ್ ಮಾಡಿ ಹಾಡಬೇಕು. ಆವಾಗ ಮಾತ್ರ ನೀವು ಲೌಕಿಕ ಭೌತಿಕವಾದ ಚಿಂತನೆಯಿಂದ ಹೊರಗಡೆ ಬರ್ತೀವಿ. ಬರೀ ಸಂಗೀತ ಸಾಹಿತ್ಯ ಮಾಡಿದ್ರೆ ಏನಾಗ್ತೀವಿ ಅಂದ್ರೆ ನಾವು ಭಜನಾ ಸಾಹಿತ್ಯ ಅಂದ್ರೆ ವೇದಿಕೆಯಲ್ಲಿ ಇರ್ತೇವೆ ಅಷ್ಟೇ, ಭಜನೆ ಹಾಡ್ತಿರ್ತೇವೆ, ನಮ್ಮ ತಲೆಯಲ್ಲಿ ಭಗವಂತ ಇರೋದಿಲ್ಲ. ಅಂತಹ ಭಜನೆ ಪ್ರಯೋಜನ ಇಲ್ಲ. ಓಕೆ, ಸರಿ. ಈಗ ಇನ್ನೊಂದ್ಸರಿ ಇದನ್ನು ಹಾಡಿಬಿಡಿ, ಆಮೇಲೆ ಒಂದು ಅರ್ಧ ಗಂಟೆ ಕ್ವಶನ್ ಆನ್ಸರ್ ಸೆಷನ್ ಮಾಡೋಣ. ಅಂದ್ರೆ ನಿಮಗೆ ಕೆಲವು ಸಂಶಯಗಳಿರ್ಬೋದು. ಈಗ 4 ಹಾಡು ಹೇಳ್ಕೊಟ್ಟಿದ್ದೀನಿ ನಾನು. ಬೇಗ 2-3 ಮೈಕ್ ರೆಡಿ ಮಾಡ್ಕೊಂಬಿಡಪ್ಪ, ಒಬ್ಬೊಬ್ರಿಗೆ ಟಕ್ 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 ಅಂತ ಕೊಡ್ಬೇಕು. ಅವ್ರ ಸಂಶಯ, ನೀವು ಸಂಶಯ ಇರೋರೆಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳಿ, ಅವಾಗ ನಿಮ್ ಕಡೆ ಸಹ ಮೈಕ್ ತಗೊಂಡು ಹೋಗೋ ಟೈಮ್ ಕಮ್ಮಿ ಆಗುತ್ತೆ. ಯಾರಿಗಾದ್ರೂ ಏನೋ ಸಂಶಯ ಇದ್ರೆ ಇಲ್ಲಿ ಬಂದು ನಿಂತ್ಕೊಂಡು. ಸರಿ, ಹಾಡಿ, ನೀವೇ ಹಾಡ್ಬೇಕು. ಚೆನ್ನಾಗಿದೆ ಹಾಡು, ಹಾಡು ಎಷ್ಟು ಚೆನ್ನಾಗಿದೆ ಇಲ್ಲೋ ಗೊತ್ತಿಲ್ಲ, ನೀವಂತೂ ಚೆನ್ನಾಗಿ ಹಾಡ್ತಿದ್ದೀರಿ. ನಿಮ್ಮಂತ ಸ್ಟೂಡೆಂಟ್ ಸಿಕ್ಕಿದ್ರೆ ತಿಂಗಳಲ್ಲಿ 15 ದಿನ ವರ್ಕ್ಶಾಪ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಹಾಡ್ತಿದ್ದೀರಿ, ಸಂತೋಷ ಆಯ್ತು. ಯಾರಿಗಾದ್ರೂ ಏನಾದ್ರೂ ಸಂಶಯಗಳಿದೆಯಾ? 4 ಹಾಡು ಸೇರಿಸಿ ಒಂದು 10-15 ನಿಮಿಷ ಕ್ವಶನ್ ಆನ್ಸರ್ ಸೆಷನ್ ಮಾಡೋಣ. ಯಾರಿಗೆ ಕೈ ಎತ್ತಿ ಕೈ ಎತ್ತಿ ಯಾರಿಗಾದ್ರೂ ಸಂಶಯ ಇದ್ರೆ ಕೇಳ್ಬೋದು. ಅಥವಾ ನಿಮ್ಗೆ ಸಂಗೀತದ ಬಗ್ಗೆ, ಭಜನೆಯ ಬಗ್ಗೆ, ಭಜನೆ ಹಾಡುವ ಬಗ್ಗೆ, ಯಾವ ರೀತಿ ನಾವು ಭಜನೆಯನ್ನ ಕಲ್ತ್ಕೊಳ್ಬೇಕು, ಹಾಡಬೇಕು, ಚಿಂತಿಸ್ಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಸಂಶಯಗಳಿದ್ರೆ ಕೇಳ್ಬೋದು.
ಅದು ಕರ್ನಾಟಕಿ ಮತ್ತೆ ಹಿಂದೂಸ್ತಾನಿಯಲ್ಲಿ ಏನು ಭಿನ್ನತೆ ಇದೆ?
ನೋಡಿ, ಮಕ್ಕಳ ಮನಸ್ಸಲ್ಲಿ ಎಷ್ಟು ಪ್ರಶ್ನೆಗಳಿರುತ್ತೆ ಅಂತ ಹೇಳಿ. ಕರ್ನಾಟಕ ಮತ್ತು ಹಿಂದೂಸ್ತಾನಿಯಲ್ಲಿ ಗಮಕಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಹಾಡುವ ಗಮಕಗಳಲ್ಲಿ ಹಿಂದೂಸ್ತಾನಿಯಲ್ಲಿ ಆದಷ್ಟು ಸ್ವಲ್ಪ ನೇರವಾಗಿ ಸ್ವರಗಳನ್ನು ಹಾಡ್ತಾರೆ. ಕರ್ನಾಟಕಿ ಒಂದು ದೊಡ್ಡ, ಹೇಗೆ ಹೇಳ್ಬೋದು ಅಂದ್ರೆ, ಒಂದು ಕಂಪ್ಯಾರಿಸನ್ ಹೇಗೆ ಹೇಳ್ಬೋದು ಅಂದ್ರೆ, ಕರ್ನಾಟಕ ಸಂಗೀತ ಒಂದು ಸಮುದ್ರ ಇದ್ದ ಹಾಗೆ. 72 ಮೇಳಕರ್ತ ರಾಗಗಳು, ಸಾವಿರಾರು ರಾಗ ರಾಗಿಣಿಗಳು, ದೊಡ್ಡ ಸಮುದ್ರ ಅದು. ಹಿಂದೂಸ್ತಾನಿ ಸಂಗೀತ ಒಂದು ಅದ್ಭುತವಾದ ಸುಂದರವಾದ ನದಿ ಇದ್ದ ಹಾಗೆ.
ಆಮೇಲೆ ಕರ್ನಾಟಕ ಸಂಗೀತದಲ್ಲಿ ನಾನು ಹಿರಿಯರಿಂದ ಕೇಳಿದ ಹಾಗೆ ಸ್ವಲ್ಪ ತಾಳಕ್ಕೆ ಹೆಚ್ಚು ಪ್ರಾಧಾನ್ಯತೆ, ಲಯಕ್ಕೆ ಹೆಚ್ಚು ಪ್ರಾಧಾನ್ಯತೆ. ಹಿಂದೂಸ್ತಾನಿಯಲ್ಲಿ ಸ್ವಲ್ಪ ಶ್ರುತಿ ಮತ್ತು ಸ್ವರಕ್ಕೆ ಹೆಚ್ಚು ಪ್ರಾಧಾನ್ಯತೆ. ಆಮೇಲೆ ಕರ್ನಾಟಕ ಸಂಗೀತದಲ್ಲಿ ಸ್ವಲ್ಪ ಸಾಹಿತ್ಯ ಹೆಚ್ಚಿರುತ್ತೆ, ಈ ಕೃತಿಗಳು ಇವೆಲ್ಲ. ಹಿಂದೂಸ್ತಾನಿಯಲ್ಲಿ ಬರೀ ಒಂದು 4 ಸಾಲುಗಳ ಚೀಸ್ ಇಟ್ಕೊಂಡು ಮುಕ್ಕಾಲು ಗಂಟೆ 1 ಗಂಟೆ ಹಾಡ್ತಾರೆ, ಸಾಹಿತ್ಯವನ್ನು ಅಷ್ಟು ಗಮನಿಸೋದಿಲ್ಲ. ಆದರೆ ಎರಡೂ ಭಾರತೀಯ ಸಂಗೀತ ಪ್ರಕಾರಗಳೇ. ಏನಾಯಿತು ಅಂದರೆ, ನಮ್ಮಲ್ಲಿ ಮುಂಚೆ ಉತ್ತರ ಭಾರತದಲ್ಲಿ ಧ್ರುಪದ್ ಸಂಗೀತ ಅಂತಿತ್ತು, ಅದು ಭಾರತೀಯ ಸಂಗೀತ. ಅದು ಮತ್ತು ದಕ್ಷಿಣ ಭಾರತದ ರಾಗಂ ತಾನಂ ಪಲ್ಲವಿ ಅಂತ ಏನಿದೆ ಎರಡೂ ಒಂದೇ. ಅಲ್ಲಿ ಧ್ರುಪದ ಅಂದರೆ ಹಿಂದಿ ಭಾಷೆಯ ರಚನೆಗಳನ್ನು ಹಾಡುತ್ತಿದ್ರು. ಇಲ್ಲಿ ಭಕ್ತಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಟ್ಟು ಹಾಡ್ತೀವಿ. ಅಲ್ಲಿ ಯುದ್ಧದ ವಿವರಗಳು ಮತ್ತು ಕೃಷ್ಣ ರಾಮ ಈ ಥರದ ರಚನೆಗಳಿರ್ತಾ ಇದ್ವು. ಯಾವಾಗ ಮೊಘಲರು ಆಕ್ರಮಣ ಮಾಡಿದರು ಆವಾಗ ಆ ಅರೇಬಿಕ್ ಮ್ಯೂಸಿಕ್ ಇದೆಯಲ್ಲ, ಅದರ ಇನ್ಫ್ಲೂಯೆನ್ಸ್ನಿಂದ ಸ್ವಲ್ಪ ನಮ್ಮ ಸಂಗೀತ ಬದಲಾವಣೆ ಆಯಿತು. ಆ ಮೊಘಲರ ಅಟ್ಯಾಕ್ ಆದ ಮೇಲೆ ಸ್ವಲ್ಪ ಉತ್ತರ ಭಾರತದ ಸಂಗೀತ ತನ್ನ ಭಕ್ತಿಯ ಒಂದು ರಚನೆಗಳನ್ನು ಬಿಟ್ಟು ಲೌಕಿಕದ ಕಡೆ ಹೆಚ್ಚು ಹೊರಳಿತು. ಯಾಕಂದ್ರೆ ಮುಸ್ಲಿಂ ಅರಸರಿಗೆ ಕೃಷ್ಣ ರಾಮ ಅಂದ್ರೆ ಆಗ್ತಿರ್ಲಿಲ್ಲ ಅವ್ರಿಗೆ. ಅದನ್ನ ಹೆಂಗಾದ್ರೂ ಮಾಡ್ಬೇಕಂತ ನಮ್ಮ ಹಿಂದೂ ಈ ರಚನಾಕಾರರು ಪಿಯಾ ಅಂತ ಹೇಳಿದ್ರು. ಅವ್ರ ಮನಸ್ಸಲ್ಲಿ ಹಾಡುವಾಗ ಪಾಪ ಪಿಯಾ ಅಂದ್ರೆ ಪ್ರಿಯಾ ಅಂತಿದ್ರೆ, ಇವರ ಪ್ರಿಯ ಕೃಷ್ಣ ಅಂತ. ಏರಿಯಾಲಿ ಪಿಯ ಬಿನ ಹರಿಯೇರಿಯಾಲಿ ಪಿಯ ಬಿನ, ಇವ್ರು ಕೃಷ್ಣನನ್ನ ನೆನೆಸ್ಕೊಂಡು ಹಾಡ್ತಿದ್ರು. ಮುಸ್ಲಿಂದವರು ಪ್ರಿಯಾ ಅಂದ್ರೆ ಪ್ರಿಯಾ ಅಂತ ಹೇಳಿ. ಹಾಗೆ ಸ್ವಲ್ಪ ಎಲ್ಲ ಡ್ರಾಮಾಗಳು ಮಾಡಿದ್ದಾರೆ ನಮ್ಮವರು. ಹಾಗೆ ಎರಡೂ ನಮ್ಮ ಸಂಗೀತವೇ. ಉತ್ತರ ಭಾರತದ ಹಿಂದಿ ರಚನೆಗಳೇ ಜಾಸ್ತಿ ಇರುತ್ತೆ, ಬ್ರಿಜ್ ಭಾಷಾ ಅಂತ ಹೇಳ್ತೀವಿ. ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಸಂಸ್ಕೃತ, ತೆಲುಗು, ತಮಿಳು, ಕನ್ನಡ ಈ ಭಾಷೆಗಳ ಪ್ರಯೋಗ ಇರುತ್ತೆ. ಸ್ವಲ್ಪ ಅರ್ಥ ಆಯಿತು ಅಂತ ಅನ್ಕೋತೀನಿ. ಪುಟ್ಟ ಮಗು ಅದು ಮುಂದಿನ ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳುತ್ತೆ ಅಂತಕ್ಕಂಥ ಆಶಯ ನನ್ನದು. ನೆಕ್ಸ್ಟ್ ಇನ್ಯಾರಿದ್ದೀರಿ? ಏನಾದರೂ ಕೇಳಿ, ನಿಮ್ಗೆ ಅನಿಸಿದ್ದು, ನನಗೆ ಗೊತ್ತಿದ್ರೆ ಹೇಳ್ತೇನೆ, ಹೇಳಿ. ಹಾ,
ನಾವು ಭಜನೆ ಹಾಡುವಾಗ ಮೊದಲು ನಾವು ಅದು ಏಕತಾಳ, ಅದು ಮೂರು ತಾಳದಲ್ಲಿ ಹಾಡ್ತಿದ್ವಿ. ಈಗಿನವರು ಚಿಕ್ಕ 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 ಹಾಡ್ತಾರೆ, ಅದು ನಮಗೆ ಕನ್ಫ್ಯೂಸ್ ಆಗ್ತದೆ. ಅದು ತಾಳ ಸ್ವಲ್ಪ ಈಗಿನವರಿಗೆ, ಈಗಿನ ಜನ್ರೇಷನ್ ಅವರು ತಬಲಕ್ಕೆ ತಕ್ಕ ಗ್ಯಾಪಲ್ಲಿ ಅವ್ರು ಟಕ್ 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 ಅಂತ ಹಾಡ್ತಾರೆ, ಅದು ಗೊತ್ತಾಗುದಿಲ್ಲ. ಅದಕ್ಕೆ ನಮ್ಮ ತಾಳ ಮತ್ತು ಅದು ತಾಳ ಕನ್ಫ್ಯೂಸ್ ಆಗ್ತದೆ. ಅದಕ್ಕೆ ಯಾವ ತಾಳ ಭಜನೆಗೆ ಯಾವ ರೀತಿ ಹಾಕ್ಬೇಕಂತ.
ಏನಂದ್ರೆ ಭಜನೆ ಅಂತಕ್ಕಂಥದ್ದು ಚಿನ್ನಣ್ಣ ಹೇಳಿದಾಗ ನಾನು ಹೇಳಿದೆ, ಬೇಸಿಕ್ ನಾಲೆಜ್ ಇಲ್ಲದೆ ಇದ್ರೆ ರಾಗ ಹೇಳಿಯೂ ಪ್ರಯೋಜನ ಇಲ್ಲ. ಈಗ ಫಿಸಿಕ್ಸ್ ಬಗ್ಗೆ ಇದು ಯಾವ ಥಿಯರಮ್ ಅಂತ ಕೇಳಿದ್ರೆ ಹೇಳಿದ್ರೆ ಆ ಫಿಸಿಕ್ಸ್ ಬಗ್ಗೆ ಏನಾದರೂ ನಾಲೆಜ್ ಇದ್ರೆ ಅರ್ಥ ಆಗುತ್ತೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾರ್ಯಾರು ಭಜನೆ ಹಾಡ್ತೀರೋ ಸ್ವಲ್ಪ ಬೇಸಿಕ್ ಸಂಗೀತದ ಅಭ್ಯಾಸ ಮಾಡಬೇಕು. ಸಂಗೀತದ ಅಭ್ಯಾಸ ಮಾಡಬೇಕು ಬೇಸಿಕ್, ನಾನು ಹೇಳ್ತಿರೋದು ವರ್ಷಗಟ್ಟಲೆ 10-20 ಸಾಧನೆ ಮಾಡಬೇಕು ಅಂತಿಲ್ಲ. ಸ್ವಲ್ಪ ಮಟ್ಟಿಗೆ ನಿಮ್ಮ ಊರಲ್ಲಿ ಯಾರು ಸಂಗೀತ ಮೇಷ್ಟ್ರಿದ್ದ ಅವ್ರ ಹತ್ರ ಹೋಗ್ಬಿಟ್ಟು ಬೇಸಿಕ್ ತಾಳಗಳನ್ನು ಕಲ್ತ್ಕೋಬೇಕು, ಬೇಸಿಕ್ ರಾಗಗಳನ್ನು ಕಲ್ತ್ಕೋಬೇಕು, ಸ್ವಲ್ಪ ಶ್ರುತಿ ಶುದ್ಧವಾಗಿ ಹಾಡೋದನ್ನು ಅಭ್ಯಾಸ ಮಾಡಬೇಕು, ಲಯ ಶುದ್ಧವಾಗಿರಬೇಕು. ಈ ಥರ ಇದ್ದಾಗ ಏನಾಗುತ್ತೆ ಅಂದ್ರೆ ಭಜನೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗುತ್ತೆ, ಇಂಪ್ರೆಸಿವ್ ಆಗುತ್ತೆ. ಇಲ್ಲದೆ ನಾವು ಭಜನೆ ಮಾಡುವಾಗ ಎಲ್ಲರೂ ಕೂತ್ಕೊಂಡು ಏನೋ ಅಪಸ್ವರ ಹಾಡ್ತಾ ಇದ್ರೆ ಕೇಳ್ತಕ್ಕಂಥ ಭಕ್ತರ ಮನಸ್ಸಲ್ಲಿ ಇರ್ತಕ್ಕಂಥ ಭಗವಂತನ ಓಡೋಗ್ಬಿಡ್ತಾನೆ. ಇದು ಬೇಸಿಕ್ ಇದು. ಆದ್ರೆ ಕೊನೆಗೆ ಉಳಿಯೋದೇನು ಗೊತ್ತಾ? ಪುರಂದರದಾಸರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೇಳನೋ ಹರಿ ತಾಳನೋ ತಾಳಮೇಳಗಳಿದ್ದು ಪ್ರೇಮವಿಲ್ಲದ ಗಾನ. ನಾವು ಎಷ್ಟು ದೊಡ್ಡ ಸಂಗೀತಗಾರರಾದರೂ ಸಹಿತ ನಮ್ಮಲ್ಲಿ ಭಕ್ತಿ ಅನ್ನೋದು ಇಲ್ಲದಿದ್ರೆ ನಮ್ಮ ಸಂಗೀತವನ್ನು ಕೃಷ್ಣ ಪರಮಾತ್ಮ ಕೇಳೋದಿಲ್ಲ. ಸೊ ಅಲ್ಲಿ ಏನಾಯಿತು ಕೊನೆಗೆ? ಭಕ್ತಿಯೇ ಮುಖ್ಯವಾಯಿತು. ಇದೆಲ್ಲ ದಾರಿ ಅಷ್ಟೇ. ಇದು ನಾದ ಯೋಗ, ನಾದದ ಮುಖಾಂತರ ಭಗವಂತನನ್ನು ಕಾಣತಕ್ಕಂಥದ್ದು. ಕರ್ಮಯೋಗ, ಕರ್ಮದ ಮುಖಾಂತರ ಭಗವಂತನನ್ನು ಕಾಣೋದು. ಜ್ಞಾನ ಯೋಗ, ಜ್ಞಾನದ ಮುಖಾಂತರ ಭಗವಂತನನ್ನು ಕಾಣೋದು. ಭಕ್ತಿ ಯೋಗ, ಭಕ್ತಿಯ ಮುಖಾಂತರ ಭಗವಂತನನ್ನು ಕಾಣೋದು. ಸ್ವಲ್ಪ ಬೇಸಿಕ್ ಸಂಗೀತ ಕಲಿತಾಗ ನಿಮಗೆ ಇದರ ಕಡೆ ಕಾನ್ಸಂಟ್ರೇಷನ್ ಕಮ್ಮಿ ಆದಾಗ ಮನಸ್ಸು ಭಗವಂತನ ಕಡೆ ಹೋಗ್ಲಿಕ್ಕೆ ಸುಲಭ ಆಗುತ್ತೆ. ಈಗ ಸೈಕಲ್ ಕಲಿಯುವಾಗ ಹ್ಯಾಂಡ್ ಬ್ಯಾಲೆನ್ಸೇ ಇಲ್ದಿದ್ರೆ ಅವನಿಗೆ ಮುಂದೆ ಹೋಗಲ್ಲ, ಅವ್ನು ಬರೀ ಚಕ್ರ ನೋಡ್ಕೊಂಡು ಹಿಂಗೆ ಓಡಿಸ್ತಿರ್ತಾನೆ ಅಲ್ವಾ? ಸ್ವಲ್ಪ ಸಂಗೀತವನ್ನು ಅಭ್ಯಾಸ ಮಾಡಿ ಬೇಸಿಕ್ ಲಯ ರಾಗಗಳನ್ನು ಕಲಿತ್ರೆ ನಿಮ್ಮ ಭಜನೆ ಹಾಡಲಿಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಹಂಗಂತೇಳಿ ತುಂಬಾ ಸಂಗೀತವನ್ನು ಕಲಿಬಾರ್ದು. ತುಂಬಾ ಸಂಗೀತ ಕಲ್ತ್ಕೊಳ್ಳಿ, ಇದೊಂದು ವಿದ್ಯಾಮದ ಅಂತ ಬರುತ್ತೆ. ನಾನು ತುಂಬಾ ಸರಿ ಹೇಳ್ತಿರ್ತೀನಿ ಇದನ್ನು, ತುಂಬಾ ಚೆನ್ನಾಗಿ ಹಾಡಬಾರ್ದು. ತುಂಬಾ ಜಾಸ್ತಿ ಸಂಗೀತ ಕಲ್ತ್ರೆ ಅವರಿಗೆ ಸಂಗೀತದ ಕಡೆ ಮನಸ್ಸಿರುತ್ತೆ ಹೊರತು ಭಗವಂತನ ಕಡೆ ಇರಲ್ಲ. ನಿಜವಾದ ಭಕ್ತರು ಯಾರು ಗೊತ್ತಾ? ನೀವೇ. ನಿಮ್ಗೆ ಸಂಗೀತ ಬರೋದಿಲ್ಲಲ್ಲ, ಹಂಗಿರೋದು ನೀವು ದೇವರ ಹತ್ರ ಇರ್ತೀವಿ. ಸಂಗೀತ ಗೊತ್ತಿರೋರು ಭಗವಂತನಿಂದ ದೂರ ಹೋಗಿಬಿಡ್ತಾರೆ, ಯಾಕಂದ್ರೆ ಸಂಗೀತದ ಕಡೆ ವಾಲ್ತಾರೆ. ಆದ್ರಿಂದ ತುಂಬಾ ಸಂಗೀತ ಕಲೀಲಿಕ್ಕೂ ಹೋಗ್ಬೇಡಿ. ಭಜನೆನೇ ನಿಮ್ಮ ಉದ್ದೇಶ ಅಂತಂದ್ರೆ ತುಂಬಾ ಬೇಡ, ಸ್ವಲ್ಪ ಬೇಸಿಕ್.
ಸಂಗೀತದಲ್ಲಿ ರಾಗ ವ್ಯತ್ಯಾಸ ಅದರ.
ಮರಾಠಿ ಮತ್ತು ಹಿಂದಿ ಕೇಳಿದ್ದು ಕನ್ನಡ ರಾಗಗಳ ವ್ಯತ್ಯಾಸ ಏನಿಲ್ಲ, ಸಾಹಿತ್ಯದಲ್ಲಿ ವ್ಯತ್ಯಾಸ ಇದೆ. ಯಾಕಂದ್ರೆ ಹಿಂದೂಸ್ತಾನಿ ಶೈಲಿಯಲ್ಲಿ ಮರಾಠಿ ಅಭಂಗಗಳನ್ನು ಹಾಡ್ತಾರೆ, ಅದರಿಂದ ಅದಕ್ಕೂ ಇದು ಕನ್ನಡ ಹಾಡೋದಕ್ಕೂ ತುಂಬಾ ರಾಗಗಳಲ್ಲಿ ವ್ಯತ್ಯಾಸ ಏನೂ ಇರೋದಿಲ್ಲ. ಆದರೆ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಮರಾಠಿ ಇರಲಿ ಹಿಂದಿ ಇರಲಿ, ಅರ್ಥ ಮಾಡ್ಕೊಂಡು ಹಾಡಿದಾಗ ಮಾತ್ರ ನೀವು ಅರ್ಥಾನುಸಂಧಾನ ಮಾಡ್ಲಿಕ್ಕಾಗತ್ತೆ. ಇಲ್ಲದೆ ಅರ್ಥ ಗೊತ್ತಿಲ್ಲದೆ ಹಾಡಿದ್ರೆ, ನಾನು ಮೊನ್ನೆ ಒಂದು ಲೇಖನ ಬರ್ದಿದ್ದೆ, ಅದ್ರಲ್ಲಿ ಹೇಳಿದೆ, ಅರ್ಥ ಗೊತ್ತಿಲ್ಲದೆ ಭಜನೆ ಹಾಡೋದು ಹೇಗೆ ಅಂದ್ರೆ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಅರ್ಥ ಗೊತ್ತಿಲ್ಲದೆ ಭಜನೆ ಹಾಡೋದು ಹೇಗೆ ಅಂದ್ರೆ, ಕಣ್ಣು ಕಟ್ಟಿಕೊಂಡು ತೀರ್ಥಯಾತ್ರೆಗೆ ಹೋದಂಗೆ. ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿರೋದಿಲ್ಲ ನಮಗೆ. ತೀರ್ಥಯಾತ್ರೆ ಹೋಗ್ತೀವಿ ಅಂತ ಅನ್ಕೊಳ್ತೀವಿ ಅಷ್ಟೇ, ಅರ್ಥ ಗೊತ್ತಿಲ್ಲ. ಮರಾಠಿ ಭಜನೆಗಳಲ್ಲಿ ಆಗುವ ದೊಡ್ಡ ದುರಂತ ಅದು. ನಾವು ಸಂಗೀತದ ಕಡೆ ಮಾತ್ರ ಒಲವಿರುತ್ತೆ ನಮಗೆ, ಸಾಹಿತ್ಯದ ಕಡೆ ಮನಸ್ಸು ಕೊಡೋದಿಲ್ಲ. ಆದರೆ ಮರಾಠಿ ಆದರೂ ಸಹಿತ ಅರ್ಥ ತಿಳ್ಕೊಂಡು ಹಾಡಿದಾಗ, ಅರ್ಥಾನುಸಂಧಾನ ಮಾಡಿದಾಗ ಭಗವಂತನ ಕಡೆ ಮನಸ್ಸನ್ನ ಲೀನಗೊಳಿಸ್ಲಿಕ್ಕೆ ಸುಲಭ ಆಗುತ್ತೆ.
ಹಾಗೆ ಹೇಳಿದಿರಿ, ದಾಸರ ಪದಗಳು ಅಂದ್ರೆ ಭಜನೆಗೆ ದಾಸರ ಪದಗಳನ್ನೇ ಹಾಡಬೇಕು ಅಂತ. ಅದರಲ್ಲಿ ತತ್ವ ಪದಗಳು ಅಂತ ಬೇರೆ ಇರ್ತದೆ, ಅದನ್ನು ಭಜನೆಗೆ ಹಾಡಬಾರ್ದು ಅಂತ ಹೇಳಿದಿರಿ. ಮತ್ತೆ ಒಂದು ವಿಷಯ ಏನಂದ್ರೆ, ಈಗೀಗ ತುಂಬಾ ಕ್ಯಾಸೆಟ್ಗಳಲ್ಲಿ ಸಿನಿಮಾ ಹಾಡಿನ ಭಕ್ತಿಗೀತೆ ಅದೇ ಸ್ವರದಲ್ಲಿ ಬರ್ತದೆ, ಹೆಚ್ಚಿನವರು ಅದನ್ನೇ ಭಜನೆಗೆ ಕೂಡ ಹಾಡ್ತಿದ್ದಾರೆ. ಅದು ಸರಿಯಾ? ದಾಸರ ಪದಗಳನ್ನೇ ಭಜನೆಗೆ ಹಾಡುವುದು ಸರಿ, ಹಾಡಬೇಕಲ್ಲವೇ? ಸಿನಿಮಾ ಡಬ್ಬಿಂಗ್ ಭಕ್ತಿಗೀತೆಗಳನ್ನು ಭಜನೆಗೆ ಹಾಡುವುದು ಸರಿಯೇ?
ಇದರ ಬಗ್ಗೆ ನಾನು ಮೊನ್ನೆ ಒಂದು ಇಂಟರ್ವ್ಯೂನಲ್ಲೂ ಹೇಳಿದೆ. ಏನಂದ್ರೆ, ಈಗ ಒಂದು ಚಲನಚಿತ್ರ ಗೀತೆ ಇದೆ, ಒಲವೇ ಜೀವನ ಸಾಕ್ಷಾತ್ಕಾರ ಅಲ್ವಾ? ಅದೇ ಟ್ಯೂನಿಗೆ ಕಣಿಪುರದ ಹಾಡ, ಕಣಿಪುರ ಕ್ಷೇತ್ರದ ಓ ಗುರಿಕಾರ ಹಾಡಿದರೆ ನಮ್ಮ ಬ್ರೈನು ರಾಜ್ಕುಮಾರ್ ಕಡೆ ಹೋಗುತ್ತೆ ಹೊರತು ಕೃಷ್ಣನ ಕಡೆ ಹೋಗುದಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ದಾಸರ ಪದಗಳಿಗೂ ಬಾಕಿಯವರು ಬರೆದ ಹಾಡುಗಳಿಗೂ ವ್ಯತ್ಯಾಸ ಏನಂದ್ರೆ, ಅವರು ದೈವಾಂಶ ಸಂಭೂತರು, ಜ್ಞಾನಿಗಳು. ಅವರ ಜೀವನದಲ್ಲಿ ಒಂದು ನಿಷ್ಠೆಯಿಂದ ಬದುಕಿ ಒಂದೊಂದು ಶಬ್ದವನ್ನು ಬರೀಬೇಕಾದರೂ ಸಹಿತ ಯೋಚನೆ ಮಾಡಿ ಭಗವಂತನ ಕೃಪೆಯಿಂದ ಬರೆದಂಥದ್ದು. ಅದಕ್ಕೂ ನಾವು ಲೌಕಿಕವಾಗಿ ಚಲನಚಿತ್ರ ಗೀತೆಗಳ ರಾಗಕ್ಕೆ ಬರೆದ್ರೆ ಅದು ಎಲ್ಲೂ ಇರಲ್ಲ, ಹಿಂಗಿರುತ್ತದೆ. ಆಕಾಶ ಮತ್ತು ಪಾತಾಳದಷ್ಟು ವ್ಯತ್ಯಾಸ. ಆದರೆ ಭಗವಂತನಲ್ಲಿ ನಿಮಗೆ ಮನಸ್ಸನ್ನ ಲೀನಗೊಳಿಸಲಿಕ್ಕೆ ಆಗುತ್ತೆ ಅಂತಾದರೆ ಚಲನಚಿತ್ರ ಗೀತೆಗಳನ್ನ ಮೀರಿ, ಆ ರಾಗವನ್ನು ಮೀರಿ, ಆ ಚಲನಚಿತ್ರದ ರಾಗವನ್ನು ಮೀರಿ, ರಾಜ್ಕುಮಾರು, ಜಯಂತಿ ಇವರನ್ನೆಲ್ಲ ಮೀರಿ ಕೃಷ್ಣನನ್ನ ಆ ಹಾಡಿನಲ್ಲೇ ನಿಮಗೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅಂತಾದ್ರೆ ಹಾಡಿ. ನಿಮ್ಮಷ್ಟು ದೊಡ್ಡ ಭಕ್ತರು ಯಾರೂ ಇಲ್ಲ. ಆದರೆ ಬಹಳ ಕಷ್ಟ. ದಾಸರ ಪದ ಹಾಡುವಾಗಲೇ ನಮ್ಮ ಮನಸ್ಸು ದೇವರ ಹತ್ರ ಇರೋದು. ಎಲ್ಲೆಲ್ಲೇ ಇರುತ್ತೆ. ನಾವು ಏನೇನೋ ಯೋಚನೆ ಮಾಡ್ತೀವಿ, ಹಾರ್ಮೋನಿಯಂ ಸರಿ ಇಲ್ಲ, ತಬಲ ಸರಿ, ತಬಲ ಶ್ರುತಿ ಸ್ವಲ್ಪ ಹೋಯಿತು, ಎದುರುಗಡೆ ಯಾರೋ ಒಂದು ಕೂತ್ಕೊಂಡು ತಲೆ ಕೆರ್ಕೋತಾ ಇದ್ದಾರೆ, ನಾನೇನೋ ತಪ್ಪು ಹಾಡ್ಬಿಟ್ನೋ ಏನೋ, ಈ ಥರದ್ದೆಲ್ಲ ಯೋಚನೆಗಳು ಬರುತ್ತೆ. ಭಗವಂತನಲ್ಲಿ ಮನಸ್ಸು ಹೆಂಗೆ ಹೋಗುತ್ತೆ? ಮನಸ್ಸನ್ನ ನೀವು ಭಗವಂತನಲ್ಲಿ ಇಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಾದ್ರೆ ನೀವು ಏನು ಹಾಡಬೇಕಾಗೇ ಇಲ್ಲ. ಮೊದಲನೇದಾಗಿ ಭಾಗವತದಲ್ಲಿ ಒಂದು ಶ್ಲೋಕ ಬರುತ್ತೆ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ತಸ್ಮಾತ್ ಸರ್ವ ಪ್ರಯತ್ನೇನ ಮನ ಕೃಷ್ಣೇ ನಿವೇಶಯ. ಏನ್ ಹೇಳುದು? ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನಸ್ಸು ಸ್ಥಿರವಾಗಿ ಭಗವಂತನ ಪಾದಗಳಲ್ಲಿ ನೀವು ನಿಲ್ಲಿಸ್ತೀರಿ ಅಂತಾದ್ರೆ ಯಾವ ಕಷ್ಟವೂ ಇಲ್ಲ. ನೀವೇ ಯೋಚನೆ ಮಾಡಿ, ದೇವಸ್ಥಾನಕ್ಕೆ ಬರ್ತೀರಲ್ಲ, ನಿಮ್ಮ ಮನಸ್ಸು ಹೇಗಿರ್ತದೆ? ದೇವರಿಗೆ ಸುತ್ತ ಹಾಕುವಾಗ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ? ನಾನು ಏನು ಯಾರು ಅಂತ ಹೇಳಲ್ಲ, ಎಲ್ಲರೂ ಯೋಚನೆ ಮಾಡಿ. ಭಜನೆ ಹಾಡುವಾಗ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ? ಅದನ್ನ ನೀವು ಮೀರ್ಲಿಕ್ಕಾಗತ್ತೆ ಅಂತಾದ್ರೆ ಯಾವ ಕಷ್ಟವೂ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ರಸಿಕತೆ ಭಕ್ತಿಯಲ್ಲ. ಸಂಗೀತದ ಮೇಲಿರುವ ಪ್ರೀತಿ ಭಕ್ತಿ ಆಗೋದಿಲ್ಲ. Singers are not saints. ಅರ್ಥ ಆಗ್ತಿದ್ಯಾ? ರಸಿಕತೆ ಭಕ್ತಿ, ರಸಿಕತೆ ಸಂಗೀತದ ಮೇಲೆ ಪ್ರೀತಿ ಇದೆ ನನಗೆ, ನಾನು ಹೋಗ್ತೇನೆ, ಭಜನೆಗೆ ಹೋಗ್ತೇನೆ, ಆಲಾಪ್ ಮಾಡ್ತೇನೆ, ರಾಗ ಹಾಡ್ತೇನೆ, ಅವರು ಭಕ್ತರಾಗಕ್ಕೆ ಸಾಧ್ಯ ಇಲ್ಲ. ಸಂಗೀತದ ಮೇಲಿರುವ ಪ್ರೀತಿ ರಸಿಕತೆ ಅಷ್ಟೇ, ಅದು ಭಕ್ತಿ ಆಗೋದಿಲ್ಲ. ಭಕ್ತಿ ಆಗ್ಬೇಕಾದ್ರೆ ಬೇರೆ ಲೆವೆಲ್ಗೆ ಹೋಗ್ಬೇಕು, ನಾವು ಇದನ್ನೆಲ್ಲ ಮೀರಿ ಬೆಳಿಬೇಕು. ಹೇಳ್ತಾರಲ್ಲ ದಾಸರು, ಮಲಗಿ ಪರಮಾದರದಿ ಪಾಡಲು ಕುಳಿತು ಪೇಳುವ, ಕುಳಿತು ಪಾಡಲು ನಿಲ್ಲುವ, ನಿಂತರೆ ನಲಿವ, ನಲಿದರೆ ಒಲಿವ. ಕುಣಿಬೇಕಾದ್ರೆ ಎಷ್ಟು ಕಷ್ಟ ಉಂಟು. ನಮ್ಮ ದೇಹದ ಅಭಿಮಾನವನ್ನು ಬಿಟ್ಟಾಗ ಮಾತ್ರ ನಾವು ಕುಣಿಯಕ್ಕಾಗುತ್ತೆ ಅಲ್ವಾ? ಹಾಡು ಹೇಳಿ ಅಂದ್ರೆ ಅಯ್ಯೋ ಬೇಡಪ್ಪ, ನಂಗೆ ನಾಚಿಕೆ ಆಗುತ್ತೆ ಅಂತ ಅಂದ್ರೆ ಅಷ್ಟು ನಮಗೆ ಕಷ್ಟ. ಅದರಿಂದ ನಲಿದರೆ ಒಲಿವ, ನಲಿದರೆ ಒಲಿವ ಅರ್ಥ ಏನು? ಕುಣಿಬೇಕಾದ್ರೆ ಅವನ ದೇಹವನ್ನೇ ಮರಿಬೇಕು, ಭಗವಂತನಲ್ಲಿ ಮನಸ್ಸು ಲೀನ ಆಗ್ಬೇಕು, ಅವಾಗ ಮಾತ್ರ ಸಾಧ್ಯ. ಅದರಿಂದ ಭಗವಂತನಲ್ಲಿ ಮನಸ್ಸು ಇಡ್ಲಿಕ್ಕೆ ಆಗತ್ತೆ ಅಂತಾದ್ರೆ ಏನು ಬೇಕಾದ್ರೂ ಹಾಡಿ ನಡೀತದೆ. ಆದ್ರೆ ಆ ಥರ ಮಾಡಿದಾಗ ಮನಸ್ಸು ಸಾಕ್ಷಾತ್ಕಾರ ಪಿಕ್ಚರ್ ಕಡೆ ಹೋದ್ರೆ ಕಷ್ಟ ಅಷ್ಟೇ. ಇನ್ಯಾರಿದ್ದೀರಿ? ಬೇರೆ ಮಾಡಿ. ಹಾ
ಹಲೋ,
ಹಾ,
ಹೀಗೆ ಭಜನೆ ಸ್ಟಾರ್ಟ್ ಮಾಡುವಾಗ ಯಾವತ್ತು ಗಣಪತಿಯನ್ನು ನೆನಪು ಮಾಡ್ಕೊಂಡು ಭಜನೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮುಕ್ತಾಯ ಮಾಡುವಾಗ ಭೈರವಿಯಲ್ಲಿ ಮುಕ್ತಾಯ ಮಾಡೋದಂತ ಒಂದು ಕ್ರಮ ಉಂಟು. ಹಾಗೆ ಅದು ಯಾವ ಕ್ರಮ ಅಂದ್ರೆ ಅದರಲ್ಲಿ ಏನಾದ್ರೂ ಶಿಸ್ತು ಅಂದ್ರೆ ಯಾವಾದ್ರೂ ಕ್ರಮ ಇದೆಯಾ ಅಂತ, ಅಂದ್ರೆ ನನಗೆ ಅದರ ಬಗ್ಗೆ ಏನು ನಾಲೆಜ್ ಇಲ್ಲ, ಅದಕ್ಕೋಸ್ಕರ ಜನರಲಿ ಕೇಳ್ತಾ ಇದ್ದೇನೆ. ಅಂದ್ರೆ ಸ್ಟಾರ್ಟ್ ಮಾಡುವಾಗ ಗಣಪತಿದ್ದು ಸ್ಟಾರ್ಟ್ ಮಾಡ್ಬೇಕು ಅನ್ನೋದೊಂದು ಮಾತ್ರ ಗೊತ್ತು, ಅದರ ನಂತರ ಏನ್ ಮಾಡ್ಬೇಕು ಅಥವಾ ಯಾವುದ್ರ ನಂತರ ಯಾವುದನ್ನು ಹೇಳಿದ್ರೆ ಸರಿ ಅನ್ನೋದು ಅದಕ್ಕೋಸ್ಕರ.
ತುಂಬಾ ಒಳ್ಳೆಯ ಪ್ರಶ್ನೆ ಇದು. ನಮ್ಮ ಮಧ್ವ ಸಂಪ್ರದಾಯದಲ್ಲಿ ಅಂದ್ರೆ ಆಚಾರ್ಯ ಮಧ್ವರ ಚಿಂತನೆಯಲ್ಲಿ ತಾರತಮ್ಯ ಅಂತಿದೆ. ತಾರತಮ್ಯ ಅಂತ ಹೇಳಿದ್ರೆ ಮೇಲು ಕೀಳು ಅನ್ನೋ ಅರ್ಥ ಅಲ್ಲ. ಯಾವ ದೇವರ ನಂತರ ಯಾರನ್ನ ಭಜನೆ ಮಾಡಬೇಕು ಅಂತ.
ಒಂದು ಉಗಾಭೋಗ ಇದೆ ನೋಡಿ. ಸತತ ಗಣನಾಥ ಸಿದ್ಧಿಯ ನೀವ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತೀ ದೇವಿ, ಮುಕುತಿ ಪಥಕೀಯುವ ಮಹಾರುದ್ರ ದೇವರು, ಭಕುತಿದಾಯಕಳು ಭಾರತೀ ದೇವಿ, ಯುಕುತಿ ಶಾಸ್ತ್ರಗಳಲ್ಲಿ ವನಜ ಸಂಭವನ ರಸಿ, ಸತ್ಕರ್ಮಗಳ ನಡೆಸಿ ಸುಜ್ಞಾನ ಮತಿ ಇತ್ತು ಗತಿ ಪಾಲಿಸುವ ನಮ್ಮ ಪವಮಾನನು, ಚಿತ್ತದಲ್ಲಿ ಆನಂದ ಸುಖವನಿಯುವಳು ರಮ, ಭಕುತ ಜನರೊಡೆಯ ನಮ್ಮ ಪುರಂದರ ವಿಠಲನು ಸತತ ಇವರಳು ನೆಲೆಸಿ ಕೃತಿಯ ನಡೆಸುವನು. ಇದು ತಾರತಮ್ಯ. ಇದಕ್ಕೆ ಆರೋಹಣ ತಾರತಮ್ಯ ಅಂತ ಹೇಳ್ತಾರೆ. ಎರಡು ತರ ಇದೆ, ಆರೋಹಣ ಒಂದು, ಅವರೋಹಣ ಒಂದು. ಆರೋಹಣ ತಾರತಮ್ಯದಲ್ಲಿ ಮೊದಲು ಗಣಪತಿ, ಸತತ ಗಣನಾಥ ಸಿದ್ಧಿ ಎನ್ನುವ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತಿ, ನೆಕ್ಸ್ಟ್ ಪಾರ್ವತಿ ಬರಬೇಕು. ಮುಕುತಿ ಪಥಕೀಯುವ ಮನ ಮಹಾರುದ್ರ ದೇವರು ಶಿವ. ನಾವು ಗುರು ಅಂತ ಕರಿತೇವೆ ಮಧ್ವ ಸಂಪ್ರದಾಯದಲ್ಲಿ ಶಿವನನ್ನ ಗುರು ಅಂತ, ಭಗವಂತನ ಕಡೆ ದಾರಿ ತೋರಿಸುವವನು ಶಿವ ಅಂತ ಗುರು. ಆಮೇಲೆ ಶಿವ, ಆಮೇಲೆ ಭಾರತೀ ದೇವಿ, ಆಮೇಲೆ ಸರಸ್ವತಿ, ಆಮೇಲೆ ಲಕ್ಷ್ಮಿ, ಆಮೇಲೆ ಶ್ರೀಮನ್ನಾರಾಯಣ, ಕೃಷ್ಣ, ರಾಮ, ಈ ಥರ. ಇದು ತಾರತಮ್ಯ. ಈ ರೀತಿ ಹೋಗ್ಬೇಕು. ಅಕಸ್ಮಾತ್ ನೀವು ಗುರುಗಳದ್ದು ಹಾಡು ಹಾಡೋದಾದ್ರೆ ಗಣಪತಿಗಿಂತ ಮುಂಚೆ ಹಾಡಬೇಕು, ನೆನ್ಪಿಟ್ಕೊಳ್ಳಿ. ಗಣಪತಿ ದೇವತೆ, ಈ ಉದಾಹರಣೆ ನಮ್ಮ ಗುರು ನಮ್ಮ ಕಾಶಿ ಮಠಾಧೀಶರು ಇದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ನಮ್ಮ ಶಂಕರಾಚಾರ್ಯರ ಮಠದವ್ರು ಯಾರಾದರೂ ಇದ್ದಾರೆ ಅಂತಂದ್ರೆ ಅವರು ದೇವತೆಗಳಲ್ಲದೆ ಇರೋದ್ರಿಂದ ಅವ್ರದ್ದು ಫಸ್ಟ್ ಹಾಡು, ಆಮೇಲೆ ದೇವತೆಗಳು ಹಾಡಬೇಕು. ಇದು ನೆನಪಿರಲಿ. ಆಮೇಲೆ ಗುರು ಪರಂಪರೆಯಲ್ಲಿ ಹಾಡೋದಾದ್ರೂ ಸಹಿತ ಮೊದಲು ಚಿಕ್ಕವ್ರದ್ದು ಹಾಡಬೇಕು, ಆಮೇಲೆ ಅದಕ್ಕಿಂತ ದೊಡ್ಡವ್ರದ್ದು, ಆಮೇಲೆ ಅವರ ಗುರುಗಳದ್ದು, ಹಿಂಗೆ ಹಾಡ್ಕೊಂಡು ಹೋಗ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಅಷ್ಟೇ. ಹನುಮಂತನದು ಲಕ್ಷ್ಮಿಗಿಂತ ಮುಂಚೆ ಬರಬೇಕು. ಲಕ್ಷ್ಮೀದ ಹಾಡಿದ ಮೇಲೆ ಹನುಮಂತಂದು ಹಾಡ್ಲಿಕ್ಕಿಲ್ಲ, ಸರಸ್ವತಿ ಆದ ಮೇಲೆ ಹನುಮಂತ. ಗೊತ್ತಾಯ್ತಾ? ಗಣಪತಿ, ಪಾರ್ವತಿ, ರುದ್ರದೇವರು, ಭಾರತೀ ದೇವಿ, ಸರಸ್ವತಿ, ಹನುಮಂತ, ಲಕ್ಷ್ಮಿ, ನಾರಾಯಣ. ಆ ಶ್ಲೋಕ ಸಿಗುತ್ತೆ ಪುಸ್ತಕದಲ್ಲಿ, ಸತತ ಗಣನಾಥ ಸಿದ್ಧಿಯ ನೀವ ಕಾರ್ಯ. ನಿಮಗೆ ಇದರಲ್ಲೂ ಸಿಗುತ್ತೆ, ಯೂಟ್ಯೂಬ್, ಈಗಂತ ಯೂಟ್ಯೂಬ್ ಇದೆಯಲ್ಲ, ಯೂಟ್ಯೂಬ್ನಲ್ಲಿ ಸತತ ಗಣನಾಥ ಅಂತ ಹಾಕಿದ್ರೆ ಬಂದ್ಬಿಡುತ್ತೆ. ಅದರಲ್ಲಿ ಆರ್ಡರ್ ಇದೆ, ನೋಡ್ಕೊಂಡು.